ಸೊ ಇಲ್ಲಿ ಸೊ ಎಲ್ರಿಗೂ ನಮಸ್ಕಾರ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ, ಯಾವುದೇ ಸ್ಟಾರ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಮಾಡಿರುವಂಥ ಸಿನಿಮಾ. ನೀವುಗಳು ಯಾಕೆ ಒಂದು ನಿಮಿಷ ಕುತ್ಕೊಳ್ಳಿ ಅಂತ ಕೇಳಿದೆ ಅಂದರೆ, ನೀವು ಇವಾಗ ಇವತ್ತು ಸದ್ಯಕ್ಕೆ ಈ ಶೋ ಹೌಸ್ಫುಲ್ ಆಗಿದೆ, ಬಟ್ ಇದು ಸಾಕಾಗಲ್ಲ. ನೀವುಗಳೆಲ್ಲ ಹೋಗಿ ಇಲ್ಲಿ ಏನು 250-300 ಜನ ಏನಿದ್ರ, ನೀವುಗಳು ಹೋಗಿ ಒಬ್ಬೊಬ್ರು 3 ಜನ 4 ಜನ ಕರೆಯೋಂಥವ್ರು ಆಗಬೇಕು. ಸಿನಿಮಾ ಇಷ್ಟ ಆದರೆ ಮಾತ್ರ. ಸಿನಿಮಾ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ತುಂಬ ಆತಂಕದಲ್ಲಿದ್ದೀವಿ. ಆ್ಯಂಡ್ ಯಾಕೆಂದರೆ ಫಸ್ಟ್ ಟೈಮ್ ನಾನು ಪ್ರೊಡ್ಯೂಸ್ ಮಾಡಿರೋಂಥದ್ದು. ನಿಮ್ಗಳ ಸಪೋರ್ಟ್ ವಿಶಸ್ ಬೇಕಿರತ್ತೆ. ದಯವಿಟ್ಟು ತಾವು ಎಲ್ಲರೂ ನಿಮ್ಗೆ ಏನು ಅನ್ಸತ್ತ ಮನಸ್ಸು ಬಿಚ್ಚಿ ಕ್ಯಾಮ್ರಾಗಳ ಮುಂದೆ ಹಂಚ್ಕೊಳ್ಳಿ. ನೀವು ಪ್ರೇಕ್ಷಕರನ್ನ ಕರಿಬೇಕು, ನೀವು ಕರೆಯೋರಂತ ಆಗಬೇಕು. Because ಇಷ್ಟೂ ದಿನ ಒಂದು ತಿಂಗಳು 2 ತಿಂಗಳು ನನ್ನನ್ನು ನೋಡ್ಕೊಂಡು ಬಂದಿದ್ರ ನೀವುಗಳೆಲ್ಲ. ಸಾಕಷ್ಟು ಸಾರಿ ಕೂಗಾಡಿದೀನಿ, ಕಿರ್ಚಾಡಿದೀನಿ, ಸಿನಿಮಾ ಹೊರಗಡೆ ಬರ್ತಿದೆ ಹೊರಗಡೆ ಬರ್ತಿದೆ ಅಂತ. ಇವಾಗ ಇಲ್ಲಿಂದ ಈ ಜವಾಬ್ದಾರಿ ನಿಮ್ಗಳದು. ಯಾಕಂದ್ರೆ ಫಸ್ಟ್ ಆಡಿಯನ್ಸ್ ನೀವೇನೇ ನೋಡಿರೋದು, ಕಮರ್ಷಿಯಲ್ ಆಡಿಯನ್ಸ್ ಫಸ್ಟ್ ನೀವೇ ನೋಡಿರೋದು. ನನಗೆ ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟು ನೋಡಿರುವಂಥ ಆಡಿಯನ್ಸ್ ನೀವಾಗಿರೋದ್ರಿಂದ ನೀವುಗಳು ಈಗ ಪ್ರತಿಯೊಬ್ಬರನ್ನ ಕರೆಯುವಂಥ ಒಂದು ಪ್ರಯತ್ನ ಮಾಡಬೇಕು. ಕ್ಯಾಮ್ರಾಗಳಿಗೆ ನಿಮ್ಗೆ ಏನು ಅನ್ಸುತ್ತೋ ಅದು ಪ್ರಾಮಾಣಿಕವಾಗಿ ಹಂಚ್ಕೊಳ್ಳಿ. Thank you. Jai Hind. Thank you, thank you so much.